ಬಹುಶಃ ಫಾರಿನ್ ನಿಂದ Drithi ಅವರು ಬರುವಂತ ಚಾನ್ಸಸ್ ಇದೆ, ಅಂದ್ರೆ ಆಗಮನವಾಗುವಂತ ಚಾನ್ಸಸ್ ಇದೆ. ಏನಕ್ಕೆ ಅಂದ್ರೆ ಅಣ್ಣ ಯುವ ರಾಜ್ಕುಮಾರ್ ಅವರ ಒಂದು ದೊಡ್ಡ ಸಿನಿಮಾ, ಮೊದಲ ಸಿನಿಮಾ ರಿಲೀಸ್ ಆಗ್ತಿದೆಯಲ್ಲ, the Yuva the rice ಅಂತ. ಸೊ ಒಂದು ಸಿನಿಮಾಗೆ ಬಹಳಷ್ಟು ಕರ್ನಾಟಕದ ಜನತೆ ಕಾಯ್ತಾ ಇದೆ, ಕರ್ನಾಟಕದ ಕುಟುಂಬ ಕೂಡ ಕಾಯ್ತಾ ಇದೆ. ಅದೇ ರೀತಿ ನಮ್ಮ ಒಂದು ಡಾಕ್ಟರ್ ರಾಜ್ ಕುಟುಂಬವು ಕೂಡ ಅಷ್ಟೇನೆ, ಲಾಸ್ಟ್ ಕೊನೆಯ ಕುಡಿಯ ಒಂದು ಯುವ ರಾಜ್ಕುಮಾರ್ ಸಿನಿಮಾ ನೋಡೋಕೆ ವೆಯ್ಟ್ ಮಾಡ್ತಾರೆ. ಅದೇ ರೀತಿ ಎಲ್ಲ ಪ್ಲಾನಿಂಗ್ ಪ್ರಿಪರೇಷನ್ ಕೂಡ ಆಗ್ತಿದೆ. ಇದೇ ತಿಂಗಳ ಒಂದು ಕೊನೆಯಲ್ಲಿ ಸಿನಿಮಾವು ಕೂಡ ಬರ್ತಿರೋದು. ಇದಕ್ಕೋಸ್ಕರ ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ಅಣ್ಣನ ಜೊತೆ ಸಿನಿಮಾ ನೋಡ್ಬೇಕು ಅಂತ ಬಹಳಷ್ಟು ಕುತೂಹಲವನ್ನು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ Drithi ಅವರಿಗಾಗಿ. ಅವರು ಫಾರಿನ್ ಇಂದ ಬರುವಂತ ಚಾನ್ಸಸ್ ಇದೆ. ಅಣ್ಣನ ಜೊತೆ ಕೂತು ಸಿನಿಮಾ ನೋಡ್ಬೇಕು, ತಾಯಿ ಜೊತೆ ಸಿನಿಮಾ ನೋಡ್ಬೇಕು, ಅದ್ರ ಫಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಪಡೆದುಕೊಳ್ಬೇಕು ಕುಟುಂಬದ ಜೊತೆ ಅಂತ ಬಹಳಷ್ಟು ಆಸೆಯನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿ ಫಾರಿನ್ ಇಂದ ಬರುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳಲಾಗುತ್ತಿದೆ. ಮಾಹಿತಿ ಪ್ರಕಾರ ಈ ರೀತಿಯ ಒಂದು ವಿಷಯ ಕೂಡ ಗೊತ್ತಾಗುತ್ತೆ. ನೋಡೋಣ, Drithi ಅವರು ನಿಜಕ್ಕೂ ಕೂಡ ಫಾರಿನ್ ಇಂದ ಬರ್ತಾರ ಸಿನಿಮಾ ನೋಡಕ್ಕೆ ಅಥವಾ ಅಲ್ಲೇನೆ ನೋಡ್ತಾರ? ಮೊದಲ ಇಶ್ಯೂ ಅಣ್ಣನ ಜೊತೆ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಲ್ಲ, ಅದು ನೆರವೇರುತ್ತಾ? ತಾಯಿನ ಮೀಟ್ ಮಾಡ್ತಾರ ಏನು ಅಂತ ಕಾದು ನೋಡ್ಬೇಕು. ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಸಿನಿಮಾ ನೋಡ್ತೀರಾ? ನೀವು ಕೂಡ ಯುವ ರಾಜ್ಕುಮಾರ್ ಅಭಿಮಾನಿನ? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಳ್ಳೆಯ ಸಿನಿಮಾ ಆಗಿರುತ್ತೆ, ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ಯುವ the rice ಸಿನಿಮಾನ ನೋಡ್ಲೇಬೇಕಾಗುತ್ತೆ.